ಎಲ್ರಿಗೂ ನಮಸ್ಕಾರ, welcome back to Al-Qaeda part 2 video. Part 1 video ನೋಡಿಲ್ಲ ಅಂತ ಅಂದ್ರೆ ಮೇಲೆ I button press ಮಾಡಿದ್ರೆ ಪಾರ್ಟ್ 1 ವಿಡಿಯೋ ಸಿಗುತ್ತೆ. ಪಾರ್ಟ್ 1 ವಿಡಿಯೋ ನೋಡಿದ ನಂತರ ಪಾರ್ಟ್ 2 ವಿಡಿಯೋ ನೋಡಿ. ಆಕ್ಚುಲಿ ಯೂಸುಫ್ ಅಬ್ದುಲ್ಲಾ ಅಜಾಮ್ ಏನಿರ್ತಾನೆ, he was a very determined fellow. ಯಾಕಂತ ಅಂದ್ರೆ ಅವ್ನು ಖುದ್ದಾಗಿ US ಹೋಗ್ತಾನೆ. US ಹೋಗಿ ಅಲ್ಲಿ 33 ಡಿಫ್ರೆಂಟ್ ಸಿಟೀಸ್ ಅಲ್ಲಿ ಮಕ್ತಬಲ್ ಖಿದ್ಮತ್ ಸರ್ವಿಸಸ್ ನ ಓಪನ್ ಮಾಡ್ತಾನೆ. ಅದನ್ನ United States Arab Services Bureau ಅಂತ ನೇಮ್ ಮಾಡಿರ್ತಾರೆ. ಇದರಿಂದ ಏನ್ ಅರ್ಥ ಆಗುತ್ತೆ ಅಂದ್ರೆ, ಯುನೈಟೆಡ್ ಸ್ಟೇಟ್ಸ್ ಡೈರೆಕ್ಟ್ ಆಗಿ ಮಕ್ತಬಲ್ ಖಿದ್ಮತಿಗೆ ಫಂಡ್ ಮಾಡಿ ಹೆಲ್ಪ್ ಮಾಡಿರುತ್ತೆ ಮುಜಾಹಿದ್ದೀನ ರಿಕ್ರೂಟ್ ಮಾಡೋಕೆ ಅಂತ. ಬಟ್ ಟಿಲ್ ಡೇಟ್ US ಅದನ್ನ ಡೈರೆಕ್ಟ್ ಆಗಿ ಅಕ್ಸೆಪ್ಟ್ ಮಾಡಿಲ್ಲ. ಬಟ್ 9/11 ಅಟ್ಯಾಕ್ಸ್ ಆದ ನಂತರ US ಅಲ್ಲಿರೋ NGO ಅಥವಾ ಆರ್ಗನೈಸೇಷನ್ ಯಾವ್ದಾದ್ರು ಮಕ್ತಬಲ್ ಖಿದ್ಮತಿಗೆ ಫಂಡ್ ಮಾಡ್ತಾ ಇರುತ್ತೆ ಅಥವಾ ಇನ್ಯಾವುದೇ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇರುತ್ತೆ, ಅದನ್ನೆಲ್ಲದನ್ನು ಶಟ್ ಡೌನ್ ಮಾಡ್ತಾರೆ. ನಾನು ಪಾರ್ಟ್ 1 ವಿಡಿಯೋದಲ್ಲಿ ಒಬ್ಬ ಪರ್ಸನ್ ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ ಅಂತ ಮೆನ್ಷನ್ ಮಾಡಿರ್ತೀನಿ. ಈ ಥರ್ಡ್ ಪರ್ಸನ್ ಯಾರಿರ್ತಾನೆ, ಇವನ್ನ ಯುನೈಟೆಡ್ ಸ್ಟೇಟ್ಸ್ ಅಫ್ಘಾನಿಸ್ತಾನಿಗೆ ಕಳ್ಸಕ್ ಹೆಲ್ಪ್ ಮಾಡಿರ್ತಾರೆ. ಹೇಗೆ ಅಂತ ಅಂದ್ರೆ, ಅರೌಂಡ್ 1984 ಸೋವಿಯಟ್ ಮತ್ತೆ ಅಫ್ಘಾನಿಸ್ತಾನ್ ನಡುವಿನ ವಾರ್ ಪೀಕ್ ಅಲ್ಲಿ ಇರುತ್ತೆ. ಈ ನಡುವೆ US interfere ಆಗುತ್ತೆ ಅಂಡ್ ಮಿಡಲ್ ಈಸ್ಟ್ ಕಂಟ್ರೀಸ್ ಆದ ಅಲ್ಜೀರಿಯಾ, ಸಿರಿಯಾ, ಜಾರ್ಡನ್, ಈಜಿಪ್ಟ್ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ. ಏನಂತ ಅಂದ್ರೆ, ನೀವು ಇಂಪ್ರಿಸನ್ ಮಾಡಿರೋ ಮುಸ್ಲಿಂ ಮಿಲಿಟೆಂಟ್ಸ್ ನ ರಿಲೀಸ್ ಮಾಡಿ, ಅವ್ರು ಹೋಗಿ ಅಫ್ಘಾನಿಸ್ತಾನ್ ವಾರಲ್ಲಿ ಹೆಲ್ಪ್ ಮಾಡ್ತಾರೆ ಅಂತ. ಅಂಡ್ ಇವರೆಲ್ಲ ಮಿಡಲ್ ಈಸ್ಟ್ ಕಂಟ್ರೀಸ್ ಏನಿರುತ್ತೆ ಅವೆಲ್ಲ ಅಕ್ಸೆಪ್ಟ್ ಮಾಡ್ತಾರೆ, ಅಗ್ರಿ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ ಮಿಲಿಟೆಂಟ್ಸ್ ನ. ಈ ನಡುವೆನೆ ಈಜಿಪ್ಟ್ ಅಲ್ಲಿ ಈಜಿಪ್ಟಿಯನ್ ಇಸ್ಲಾಮಿಕ್ ಜಿಹಾದಿಸ್ಟ್ ಅಂತ ಒಂದು ಆರ್ಗನೈಸೇಷನ್ ಇರುತ್ತೆ. ಈ ಆರ್ಗನೈಸೇಷನ್ ಯಾಕೆ ಜೈಲ್ಗೆ ಹೋಗಿರ್ತಾರೆ ಅಂತ ಅಂದ್ರೆ, ಈಜಿಪ್ಟಿಯನ್ ಪ್ರೆಸಿಡೆಂಟ್ ನ ಸಾಯಿಸಿರ್ತಾರೆ, ಅದಕ್ಕಾಗಿ ಜೈಲ್ ಹೋಗಿರ್ತಾರೆ. ಈ ಆರ್ಗನೈಸೇಷನ್ ಅಲ್ಲೇ ಆ ಥರ್ಡ್ ಪರ್ಸನ್ ಇರ್ತಾನೆ. 1981 to 1984 ಅವನು ಇಂಪ್ರಿಸನ್ ಆಗಿರ್ತಾರೆ. 1984 ಅಲ್ಲಿ US create ಮಾಡಿದ ಪ್ರೆಷರ್ ಇಂದ ರಿಲೀಸ್ ಮಾಡಬೇಕಾಗುತ್ತೆ. ಈ third person is none other than Ayman al Zawahiri. So who is this Ayman al Zawahiri ಅಂತ ಹೇಳೋದಾದ್ರೆ, by occupation he was a surgeon. Initially Muslim Brotherhood ಅನ್ನೋ ಒಂದು ಗ್ರೂಪ್ ನ ಪಾರ್ಟ್ ಆಗಿರ್ತಾನೆ. ನಂತರ ಈಜಿಪ್ಟಿಯನ್ ಇಸ್ಲಾಮಿಕ್ ಜಿಹಾದಿಸ್ಟ್ ಆರ್ಗನೈಸೇಷನ್ ಸೇರ್ಕೋತಾನೆ. ಆ ಆರ್ಗನೈಸೇಷನ್ ಅಲ್ಲಿರೋ ಎಲ್ಲಾ ಮೆಂಬರ್ಸ್ ಕೂಡ ಪ್ರೆಸಿಡೆಂಟ್ ನ ಸಾಯಿಸಿರೋ ಕಾರಣದಿಂದ ಜೈಲ್ಗೆ ಹೋಗಿರ್ತಾರೆ. 1984 ಅಲ್ಲಿ with the help of United States for the first time Ayman al Zawahiri ಪೇಶಾವರ್ಗೆ ಹೋಗ್ತಾನೆ. ಅಲ್ಲಿ ಬಿನ್ ಲ್ಯಾಡನ್ ನ ಮೀಟ್ ಮಾಡ್ತಾನೆ and he also joined Maktab al Khidmat. ಈ ನಡುವೆ Osama bin Laden local Afghanistan leaders ನ ಕಾಂಟ್ಯಾಕ್ಟ್ ಬರ್ತಾನೆ. At the same time Afghanistan fighters ಯಾರಿರ್ತಾರೆ ಅವ್ರ ನಡುವೆ ಒಂದು ಪಾಪ್ಯುಲರ್ ಪರ್ಸನಾಲಿಟಿ ಆಗಿರ್ತಾನೆ ಒಸಾಮಾ ಬಿನ್ ಲ್ಯಾಡನ್. ಸುಮಾರು ಜನ ಮುಜಾಹಿದ್ದೀನ್ ಒಸಾಮಾ ಬಿನ್ ಲ್ಯಾಡನ್ನೇ ರೋಲ್ ಮಾಡೆಲ್ ಆಗಿ ತಗೊಂಡಿರ್ತಾರೆ. ಅಂಡ್ 1985 ವರೆಗೂ ಮಕ್ತಬಲ್ ಕಿದ್ಮತ್ ಅಲ್ಲಿ ಒಸಾಮಾ ಬಿನ್ ಲ್ಯಾಡನ್ ವರ್ಕ್ ಮಾಡ್ತಾ ಮಾಡ್ತಾ ತನ್ನದೇ ಒಂದು ಲಿಟಲ್ ಆರ್ಮಿ ಫಾರ್ಮೇಶನ್ ಮಾಡಿರ್ತಾನೆ. ಅಂಡ್ ಈ ಆರ್ಮಿನೇ ಇಟ್ಕೊಂಡು ಸೌತ್ ಆಫ್ರಿಕಾದಲ್ಲಿ ಗೆರಿಲ್ಲಾ ವಾರ್ ಮಾಡ್ತಾನೆ. ಗೆರಿಲ್ಲಾ ವಾರ್ನ ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕಂತ ಅಂದ್ರೆ ಏನಿಲ್ಲ, ಒಂದು ಸ್ಮಾಲ್ ನಂಬರ್ ಆಫ್ ಸೋಲ್ಜರ್ಸ್ ನ ಇಟ್ಕೊಂಡು ಆರ್ಮಿ ಫಾರ್ಮೇಶನ್ ಮಾಡಿ ಯಾವ್ದಾದ್ರು ಕಂಟ್ರಿ ಅಥವಾ ಯಾವ್ದಾದ್ರು ಸ್ಪೆಸಿಫಿಕ್ ಸಿಟಿ ಮೇಲೆ ವಾರ್ ಮಾಡಿದ್ರೆ ಅದನ್ನೇ ಗೆರಿಲ್ಲಾ ವಾರ್ ಅಂತ ಕರಿತೀವಿ. And at the same time local Mujahideen ಏನಿರ್ತಾರೆ ಅಥವಾ ಅಫ್ಘಾನಿ ಫೈಟರ್ಸ್ ಏನಿರ್ತಾರೆ ಅವರೆಲ್ಲ ಒಂದು ಪಾಪ್ಯುಲರ್ ಸ್ಟೇಟ್ಮೆಂಟ್ ಹೇಳ್ತಾ ಇರ್ತಾರೆ. ಏನಂತ ಅಂದ್ರೆ, when Osama fights in a war he does not care about death. ಇದೊಂದು ಪಾಪ್ಯುಲರ್ ಸ್ಟೇಟ್ಮೆಂಟ್ ಆಗಿರುತ್ತೆ ಅಫ್ಘಾನಿಸ್ತಾನಲ್ಲಿ. ಯಾಕಂತ ಅಂದ್ರೆ for the sake of jihad Osama bin Laden ತನ್ನದೇ ಆದ ಗೆರಿಲ್ಲಾ ವಾರ್ ಕೂಡ ನಡೆಸ್ತಾನೆ ಅಂಡ್ ವರ್ಲ್ಡ್ಸ್ ಗ್ರೇಟೆಸ್ಟ್ ಪವರ್ ಆದ ಸೋವಿಯಟ್ ನ ಸೋಲ್ಸ್ತಾರೆ. ಸೊ ಇದರ ಕಾರಣದಿಂದ ಒಸಾಮಾ ಬಿನ್ ಲ್ಯಾಡನ್ ತುಂಬಾ ಫೇಮಸ್ ಆಗ್ತಾನೆ. ಒಸಾಮಾ ಬಿನ್ ಲ್ಯಾಡನ್ ಗೆರಿಲ್ಲಾ ವಾರ್ ಅಲ್ಲಿ ಬಿಸಿ ಇರುವಾಗ ಐಮನ್ ಅಲ್ ಜವಾರಿ ಮತ್ತೆ ಶೇಖ್ ಯೂಸುಫ್ ಅಬ್ದುಲ್ಲಾ ಅಜಾಮ್ ಪೇಶಾವರಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಯೂಸುಫ್ ಅಬ್ದುಲ್ಲಾ ಅಜಾಮ್ ಒಸಾಮಾ ಡೈರೆಕ್ಟ್ ಆಗಿ ವಾರಲ್ಲಿ ಇನ್ವಾಲ್ವ್ ಆಗೋದ್ರ ಅಗೇನ್ಸ್ಟ್ ಇರ್ತಾನೆ. ಯಾಕಂತ ಅಂದ್ರೆ ಅವ್ನು ಮಕ್ತಬಲ್ ಕಿದ್ಮತ್ನ ಡಿಫ್ರೆಂಟ್ ಆಗಿ ಯೂಸ್ ಮಾಡ್ಬೇಕಂತ ಯೋಚನೆ ಮಾಡಿರ್ತಾನೆ. ಅಂಡ್ ಯೂಸುಫ್ ಅಬ್ದುಲ್ಲಾ ಅಜಾಮ್ ಏನಿರ್ತಾನೆ, ಅವನು ಐಮನ್ ಅಲ್ ಜವಾರಿನ ಜಿಹಾದ್ ಮೇಲೆ ಕೂಡ ಡೌಟ್ ಮಾಡ್ತಾ ಇರ್ತಾನೆ. ಸಿ, ಆಕ್ಚುಲಿ ಏನಾಗಿರುತ್ತೆ ಅಂತ ಅಂದ್ರೆ, ಒಸಾಮಾ ಬಿನ್ ಲಾಡನ್ ಮತ್ತೆ ಐಮನ್ ಅಲ್ ಜವಾರಿ ಏನಿರ್ತಾರೆ, ಇವರಿಬ್ರು ಅಟ್ಯಾಕಿಂಗ್ ವರ್ಷನ್ ಆಫ್ ಜಿಹಾದ್ ಮೇಲೆ ಬಿಲೀಫ್ ಇಟ್ಟಿರ್ತಾರೆ. ಅಂದ್ರೆ ಗೆರಿಲಾ ವಾರ್ ಆಗಿರ್ಬೋದು, ಮಿಲಿಟರಿ ಆಪರೇಷನ್ಸ್ ಆಗಿರ್ಬೋದು, ಇದಕ್ಕೆ ಮಕ್ತಬಲ್ ಖಿದ್ಮತ್ನ ಯೂಸ್ ಮಾಡೋಣ ಅಂತ. ಬಟ್ ಯೂಸುಫ್ ಅಬ್ದುಲ್ಲಾ ಅಜಾಮ್ ಏನಿರ್ತಾನೆ, he was a defensive jihad believer. ಯಾಕಂದ್ರೆ ಅವನು ಮಕ್ತಬಲ್ ಖಿದ್ಮತ್ನ ಲಾಜಿಸ್ಟಿಕ್ ಅಥವಾ ಫೈನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು ಅಥವಾ ಅರಬ್ ಮತ್ತೆ ಅಫ್ಘಾನ್ನ ಇಂಟಿಗ್ರೇಟ್ ಮಾಡಕ್ ಯೂಸ್ ಮಾಡೋಣ ಅಂತ ಯೋಚನೆ ಮಾಡಿರ್ತಾನೆ. He never wanted Maktab al Khidmat to make a military organization. So ಈ ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇಂದ ಏನಾಗುತ್ತೆ, Osama bin Laden by the end of 1985 ಒಂದು ನನ್ನದೇ ಆದ ಒಂದು ಸಪರೇಟ್ ಆರ್ಗನೈಸೇಷನ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಥಿಂಕ್ ಮಾಡ್ತಾ ಇರ್ತಾನೆ. ಒಸಾಮಾ ಬಿನ್ ಲಾಡನ್ ನ ಈ ಥಿಂಕಿಂಗ್ ಗೆ ಐಸಿಂಗ್ ಆನ್ the cake ಮಾಡೋದು ಐಮನ್ ಅಲ್ ಜವಾರಿ. ಆಕ್ಚುಲಿ ಐಮನ್ ಅಲ್ ಜವಾರಿ ಕ್ರಿಯೇಟ್ ಮಾಡೋ ಪ್ರೆಷರ್ ಇಂದಾನೆ ಒಸಾಮಾ ಬಿನ್ ಲಾಡನ್ ಲೇಟರ್ ಸ್ಟೇಜಸ್ ಅಲ್ಲಿ ಸಪರೇಟ್ ಆಗ್ಬಿಡ್ತಾನೆ ಕಂಪ್ಲೀಟ್ ಆಗಿ. 1985 to 1987 ನಡುವೆ ಒಸಾಮಾ ಬಿನ್ ಲಾಡನ್ ಗೆರಿಲಾ ವಾರ್ಸ್ ನ ಕಂಟಿನ್ಯೂ ಮಾಡ್ತಾ ಇರ್ತಾನೆ. By the end of 1987 almost ಇಡೀ ಅಫ್ಘಾನಿಸ್ತಾನೆ ಮುಜಾಹಿದೀನ್ ಕಂಟ್ರೋಲಿಗೆ ಬಂದಿರುತ್ತೆ. ಈ ನಡುವೆ ಸೋವಿಯಟ್ ಎಲ್ಲಾ ವಾರ್ಸ್ ಕೂಡ ಸೋತಿರ್ತಾರೆ. By the end of 1988 Osama ಏನ್ ಮಾಡ್ತಾನೆ, ತನ್ನನ್ ತಾನು ಮಕ್ತಬಲ್ ಖಿದ್ಮತ್ತಿಂದ ಕಂಪ್ಲೀಟ್ ಆಗಿ ಡಿಸ್ಟೆನ್ಸ್ ಮಾಡ್ತಾನೆ. At the same time Yusuf Abdullah Azzam ಏನಿರ್ತಾನೆ, ಅವನಿಂದ ಕೂಡ ದೂರ ಆಗ್ತಾನೆ. ಅಫ್ಘಾನಿಸ್ತಾನ್ ವರ್ಸಸ್ ಸೋವಿಯಟ್ ವಾರ್ ಅಲ್ಲಿ ಅಫ್ಘಾನಿಸ್ತಾನ್ ಕೊನೆಗೂ ಗೆಲ್ತಾರೆ. ಅಂಡ್ ಈ ವಾರ್ ಕಂಪ್ಲೀಟ್ ಆದ ನಂತರ ಯೂಸುಫ್ ಅಬ್ದುಲ್ಲಾ ಅಜಾಮ್ ಏನಿರ್ತಾನೆ, ಅವನು ಮುಜಾಹಿದೀನ್ ಗೌರ್ಮೆಂಟ್ ಫಾರ್ಮೇಶನ್ ಮಾಡ್ಬೇಕಂತ ಇರ್ತಾನೆ ಅಫ್ಘಾನಿಸ್ತಾನಲ್ಲಿ. ಬಟ್ ಒಸಾಮಾ ಬಿನ್ ಲಾಡನ್ ಮತ್ತೆ ಅಲ್ ಜವಾರಿ ಈ ಜಿಹಾದ್ನ ಬರೀ ಅಫ್ಘಾನಿಸ್ತಾನ್ಗೆ ಸೀಮಿತವಾಗೋದಲ್ದಲೆ ಇಡೀ ವರ್ಲ್ಡ್ಗೆ ಸ್ಪ್ರೆಡ್ ಮಾಡೋಣ ಅಂತ ಯೋಚನೆ ಮಾಡ್ತಿರ್ತಾರೆ. ಅವರಿಬ್ರು ಇದನ್ನ ಗ್ಲೋಬಲ್ ಜಿಹಾದ್ ಐಡಿಯಾ ಅಂತ ಕರೀತಾರೆ. ಒಸಾಮಾ ಮತ್ತೆ ಅಲ್ ಜವಾರಿ ಇಸ್ಲಾಮಿಕ್ ರೂಲ್ ಮುಂಚೆ ಯಾವ ಕಂಟ್ರಿಲಿ ಎಕ್ಸಿಸ್ಟ್ ಆಗಿರುತ್ತೆ, ಆ ಕಂಟ್ರಿನೆಲ್ಲ ಅಫಿಷಿಯಲ್ ಆಗಿ ಇಸ್ಲಾಮಿಕ್ ಕಂಟ್ರಿ ಅಂತ ಘೋಷಿಸಿ ಆ ಕಂಟ್ರಿಯಲ್ಲಿ ಶರಿಯಾ ಲಾ ಇಂಪೋಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ವಾರ್ ಎಲ್ಲ ಕಂಪ್ಲೀಟ್ ಆಗಿ ಮುಗ್ದಿರುತ್ತೆ ಅಂಡ್ ತುಂಬಾ ಡಿಸ್ಕಷನ್ಸ್ ನಡೆಯುತ್ತೆ ಇಸ್ಲಾಮಿಕ್ ಲೀಡರ್ಸ್ ಮಧ್ಯೆ. ಅಂಡ್ ಕೊನೆಗೂ 11th August 1988 ಅಲ್ಲಿ ಹೊಸ ಜಿಹಾದಿ ಆರ್ಗನೈಸೇಷನ್ ಫಾರ್ಮ್ ಆಗುತ್ತೆ, ಅದೇ ಅಲ್ ಖೈದಾ the base ಅಂತ. ಅಂಡ್ ಒಸಾಮಾ ಜಿಹಾದ್ಗೋಸ್ಕರ ತೋರಿಸಿದ ಡೆಡಿಕೇಶನ್ ಕಾರಣದಿಂದ ಒಸಾಮಾನೇ ಅಲ್ ಖೈದಾ ಚೀಫ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಫೆಬ್ರವರಿ 1989, ವಾರ್ ಎಲ್ಲ ಕಂಪ್ಲೀಟ್ ಆದ ನಂತರ ಫೆಬ್ರವರಿ 1989 ಅಲ್ಲಿ ಕಂಪ್ಲೀಟ್ ಆಗಿ ಸೋವಿಯಟ್ ಆರ್ಮಿ ವಾಪಸ್ ಹೋಗ್ತಾರೆ. ಅಂಡ್ ಅಫ್ಘಾನಿಸ್ತಾನಲ್ಲಿ ಫ್ರೀಡಮ್ ಅನೌನ್ಸ್ ಆಗುತ್ತೆ. ಯೂಸುಫ್ ಅಬ್ದುಲ್ಲಾ ಅಜಾಮ್ ರಿಲ್ಯಾಕ್ಸ್ ಆಗ್ತಾನೆ. US ಕೂಡ ತಾನು ಕೊಡ್ತಾ ಇದ್ದಿದ್ದ ಮಿಲಿಟರಿ ಸಪೋರ್ಟ್, ಫೈನಾನ್ಷಿಯಲ್ ಸಪೋರ್ಟ್ ಎಲ್ಲ ವಾಪಸ್ ತಗೊಳುತ್ತೆ. ಈ ನಡುವೆನೆ 24th November 1989 ನಾನು ಪಾರ್ಟ್ 1 ಅಲ್ಲಿ ಮೆನ್ಷನ್ ಮಾಡಿದ್ನಲ್ಲ, ಯೂಸುಫ್ ಅಬ್ದುಲ್ಲಾ ಅಜಾಮ್ ತನ್ನ ಎರಡು ಗಂಡು ಮಕ್ಕಳ ಜೊತೆ ಮಸ್ಜಿದ್ಗೆ ಹೋಗ್ಬೇಕಾದ್ರೆ ಆಲ್ರೆಡಿ ಪ್ಲಾಂಟ್ ಆಗಿರೋ ಬಾಂಬ್ ಬ್ಲಾಸ್ಟ್ ಆಗುತ್ತೆ. Till date it's an unsolved mystery, ಯಾರು ಪ್ಲಾಂಟ್ ಮಾಡಿಸಿರೋದು ಬಾಂಬ್ನ ಅಂತ. ತುಂಬಾ ಜನ ಒಸಾಮಾ ಬಿನ್ ಲಾಡನ್ ಪ್ಲಾಂಟ್ ಮಾಡಿಸಿರ್ತಾನೆ ಅಂತ ಹೇಳಿ, ಯಾಕಂದ್ರೆ ಒಸಾಮಾ ಬಿನ್ ಲಾಡನ್ ಅಜಾಮ್ ಎಲ್ಲಿವರೆಗೂ ಬದುಕಿರ್ತಾನೆ, ತನಗಿಷ್ಟ ಬಂದಂಗೆ ಜಿಹಾದ್ನ ನಡ್ಸಕ್ಕಾಗಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಅದಕ್ಕೆ ಅವನೇ ಬಾಂಬ್ ಪ್ಲಾಂಟ್ ಮಾಡಿಸಿ ಸಾಯಿಸಿರ್ತಾನೆ ಅಂತ ಎಷ್ಟೊಂದು ಜನ ಹೇಳ್ತಾರೆ. ಬಟ್ ಅಫಿಷಿಯಲ್ ಆಗಿ ಯಾರು ಪ್ಲಾಂಟ್ ಮಾಡಿಸಿದ್ರು ಅಂತ ಇದುವರೆಗೂ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಇಲ್ಲ. ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ಹೇಳಿ.
That's it about this video. I hope the video was helpful. ಎರಡು ಪಾರ್ಟ್ನ ಕಂಪ್ಲೀಟಾಗಿ ನೋಡಿ, ತುಂಬ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ್ದಾದ್ರು ಸ್ಪೆಸಿಫಿಕ್ ಟಾಪಿಕ್ಸ್ ಮೇಲೆ ವಿಡಿಯೋ ಬೇಕಿದ್ರೆ comment down. And that's it. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ತೆ from your brother. Bye bye.